Welcome back to Guru digital Kannada YouTube channel. ಇವತ್ತು ಯುವನಿಧಿ ಬಗ್ಗೆ ಮಾತಾಡೋಣ. ಯುವನಿಧಿ ಕೆಲವೊಬ್ಬರಿಗೆ ಹಣ ಜಮಾ ಆಗಿದೆ, ಇನ್ನು ಕೆಲವೊಬ್ಬರಿಗೆ ಹಣ ಜಮಾನೇ ಆಗಿಲ್ಲ. ಏನು ಸಮಸ್ಯೆ ಇರ್ಬೋದಪ್ಪ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಮ ಗುರು ಡಿಜಿಟಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸೇವಾ ಸಿಂಧು ಪೋರ್ಟಲ್ನಲ್ಲಿ ಯುವನಿಧಿ ಅಂತ ಸರ್ಚ್ ಮಾಡೋದ್ರ ಮೂಲಕ ಅರ್ಜಿಯ ಸ್ಥಿತಿ ಪರಿಶೀಲನೆ ಅಂತ ಇದೆ ಅಲ್ವಾ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರ ಸರ್ವರ್ ಡೌನ್ ಇರುವ ಕಾರಣ ಸ್ಲೋ ಆಗಿ ಬರುತ್ತೆ. ನಂತರ ಇಲ್ಲಿ ಯುವನಿಧಿ ನೋಂದಣಿ ಅರ್ಜಿ ಸಂಖ್ಯೆ ಉಲ್ಲೇಖ ಅಂತ ಇದೆ ಅಲ್ವಾ, ಅದರ ಮೇಲೆ ನೀವು ಅರ್ಜಿ ಹಾಕಿರುವಂತಹ ನಂಬರ್ ಇರುತ್ತಲ್ವ, ಅದನ್ನು ಅದರ ಮೇಲೆ ಹಾಕಿ. ನಂತರ ಇಲ್ಲಿ ನೀವು ಯಾವ ತಿಂಗಳಲ್ಲಿ ಅರ್ಜಿಯನ್ನು ಹಾಕಿರುತ್ತೀರಿ ಆ ತಿಂಗಳ ಸೆಲೆಕ್ಟ್ ಮಾಡಿಕೊಂಡು ಹಾಕಿ. ನಂತರ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಅರ್ಜಿಯ ಸ್ಟೇಟಸ್ ಬರುತ್ತೆ. ಇಲ್ಲಿ ನೋಡಿ, ಈ ಥರ ಅರ್ಜಿ ಬಂದರೆ ನಿಮ್ಮದು
Your application is pending with register D D P I for document with verification.
ಈ ಥರ ನಿಮ್ಮ ಸಮಸ್ಯೆನೂ ಆಗಿದ್ದರೆ ನಿಮ್ಮ ಜಿಲ್ಲಾ ಡಿ ಡಿ ಪಿ ಆಫೀಸ್ಗೆ ಹೋಗಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಇದೇ ರೀತಿಯ ವೀಡಿಯೋಗಳನ್ನು ಬರ್ತಾ ಇರ್ತವೆ.